ಇವತ್ತಿನ ದಿನ ಕಾಮಿನಿ ವಶೀಕರಣ ತಂತ್ರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ಇದೊಂದು ಕೊಳ್ಳೇಗಾಲದ ವಿಶೇಷವಾದ ಮಾಂತ್ರಿಕ ವಿದ್ಯೆ ಆಯಿತಾ ವೀಕ್ಷಕರೇ. ನೀವು ಇಷ್ಟಪಟ್ಟಿರುವಂಥ ಸ್ತ್ರೀಯರನ್ನು ನೀವು ವಶೀಕರಣ ಯಾವ ರೀತಿಯಲ್ಲಿ ಮಾಡಬಹುದು ಈ ಒಂದು ವಿದ್ಯೆಯಿಂದ, ಅದನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಒತ್ತಿ. ಓಕೆ ವೀಕ್ಷಕರೇ, ಇದೊಂದು ಕಾಮಿನಿ ವಶೀಕರಣ ಅಂತ ಹೇಳಿದ್ರೆ ನೀವು ಒಂದು ಪರಸ್ತ್ರೀಯರನ್ನು ಇಷ್ಟಪಟ್ಟಿರ್ತೀರಲ್ಲ, ಅವರು ನಿಮ್ಮಂತೆ ಆಗಲಿಕ್ಕೆ ಈ ಒಂದು ವಿದ್ಯೆ ಆಯಿತಾ ವೀಕ್ಷಕರೇ. ಮತ್ತು ನಿಮ್ಮ ಗಂಡ ಹೆಂಡತಿ ಮಧ್ಯದಲ್ಲಿ ಏನಾದರೂ ಸಮಸ್ಯೆ ಕಿರಿಕಿರಿ ಅನ್ನೋದಿದ್ರೆ ವೀಕ್ಷಕರೇ, ನಿಮ್ಮ ಮಿಸ್ಸಸ್ಸು ನಿಮ್ಮ ಮಾತು ಕೇಳ್ತಾ ಇಲ್ಲ ಆಯಿತಾ ವೀಕ್ಷಕರೇ, ಎಲ್ಲ ರೀತಿಯಿಂದ ಚೆನ್ನಾಗಿದ್ದೀವಿ, ಆದರೆ ಒಂದು ವಿಚಾರದಲ್ಲಿ ಅವರು ನಮ್ಮ ಹತ್ರ ಬರ್ತಾ ಇಲ್ಲ ಅಂತ ಹೇಳಿದ್ರೆ ವೀಕ್ಷಕರೇ, ಈ ಒಂದು ವಿದ್ಯೆಯಿಂದ ನೀವು ಅವ್ರನ್ನ ವಶೀಕರಣ ಮಾಡ್ಕೋಬಹುದು ಆಯಿತಾ ವೀಕ್ಷಕರೇ. ಇದನ್ನು ಯಾವ ರೀತಿಯಲ್ಲಿ ಮಾಡಬಹುದು ಎಂಬುದನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ, ಕುಂಕುಮ ಮತ್ತು ಲಿಂಬೆಹಣ್ಣು ತಗೊಳ್ಳಿ ಆಯಿತಾ. ಇದರಿಂದ ವೀಕ್ಷಕರೇ ನೋಡಿ, ಈ ಕುಂಕುಮದಿಂದ ಇದನ್ನು ನೀವು ನೆಲದ ಮೇಲೆ ಮಾಡಬೇಕು ವೀಕ್ಷಕರೇ. ನಾನು ನೆಲದ ಮೇಲೆ ಒಂದು ಬಟ್ಟೆಯನ್ನು ಹಾಕಿದ್ದೀನಿ ವೀಕ್ಷಕರೇ ಆಯಿತಾ. ನೀವು ಸಂಪೂರ್ಣವಾಗಿ ನೆಲದ ಮೇಲೆ ಹಾಕಿ ಆಯಿತಾ ವೀಕ್ಷಕರೇ. ಈ ರೀತಿಯಲ್ಲಿ ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ, ಕುಂಕುಮ ಆಯಿತಾ, ಫುಲ್ ಕುಂಕುಮ ಇರಬೇಕು ವೀಕ್ಷಕರೇ. ನೋಡಿ ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಸಂಪೂರ್ಣವಾಗಿ ಕುಂಕುಮದಿಂದ ಕೂಡಿರಬೇಕು ಆಯಿತಾ ವೀಕ್ಷಕರೇ. ನೋಡಿ, ಈ ರೀತಿಯಲ್ಲಿ ಸಂಪೂರ್ಣವಾಗಿ ಕುಂಕುಮದಿಂದ ಕೂಡಿರಬೇಕು. ಇದರ ಮೇಲೆ ಓಂ ಅಂತ ಬರಿಬೇಕಾಗುತ್ತೆ ವೀಕ್ಷಕರೇ. ನೋಡಿ ಈ ರೀತಿಯಲ್ಲಿ, ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಓಂ ಎಂದು ನೀವು ಬರಿಬೇಕಾಗುತ್ತೆ ಆಯಿತಾ. ಫುಲ್ಲು ಕುಂಕುಮದಿಂದನೇ ಆಗಬೇಕು ವೀಕ್ಷಕರೇ ನೋಡಿ ಆಯಿತಾ. ಅಲ್ಪ ಸ್ವಲ್ಪ ಮಾಡಲಿಕ್ಕೆ ಹೋಗಬಾರ್ದು ಇದು ಆಯಿತಾ ವೀಕ್ಷಕರೇ. ನೋಡಿ, ಮತ್ತೊಮ್ಮೆ ನಾನು ಬರೀತಾ ಇದ್ದೇನೆ ನೋಡಿ ವೀಕ್ಷಕರೇ. ಸಂಪೂರ್ಣವಾಗಿ ಕುಂಕುಮದಿಂದ ಓಂ ಎಂದು ಬರಿಬೇಕು ನೀವು ಆಯಿತಾ ವೀಕ್ಷಕರೇ. ನೋಡಿ ಈ ರೀತಿಯಲ್ಲಿ ಆಯಿತಾ ವೀಕ್ಷಕರೇ. ನೋಡಿ ವೀಕ್ಷಕರೇ, ನೀವು ನೆಲದ ಮೇಲೆ ಮಾಡಬೇಕು ವೀಕ್ಷಕರೇ, ಇದು ಬಟ್ಟೆ ಮೇಲೆ ಬರ್ತಾ ಇಲ್ಲ, ನೀವು ನೆಲದ ಮೇಲೆ ಮಾಡಬೇಕಾಗುತ್ತೆ ಆಯಿತಾ ವೀಕ್ಷಕರೇ. ನೋಡಿ ಈ ರೀತಿಯಲ್ಲಿ ಓಂ ಎಂದು ನೀವು ಬರೆದ ಮೇಲೆ ವೀಕ್ಷಕರೇ, ಇದರ ಮೇಲೆ ನೀವು ಲಿಂಬೆಹಣ್ಣನ್ನು ಇಡಬೇಕು ಆಯಿತಾ ವೀಕ್ಷಕರೇ. ಇದರ ಮೇಲೆ ನೀವು ಲಿಂಬೆಹಣ್ಣು ಇಟ್ಟಾದ ನಂತರ ವೀಕ್ಷಕರೇ, ನಿಮ್ಮ ಎಡಗೈಯಿಂದ ಆಯಿತಾ ವೀಕ್ಷಕರೇ, ನಿಮ್ಮ ಎಡಗೈಯಿಂದ ಈ ಲಿಂಬೆಹಣ್ಣು ಮೇಲೆ ಈ ರೀತಿಯಲ್ಲಿ ಇಡಿ ಆಯಿತಾ. ಈ ರೀತಿಯಲ್ಲಿ ಇಟ್ಟಾದ ನಂತರ ನೀವು ಇಷ್ಟಪಟ್ಟಿರ್ತೀರಂಥ ಸ್ತ್ರೀನ ಆಯಿತಾ, ನೀವು ಇಷ್ಟಪಟ್ಟಿರೋ ಸ್ತ್ರೀನ ಮನಸ್ಸಿನಲ್ಲಿ ಹೇಳ್ಕೊತ ಆಯಿತಾ ಒಂದು ಮಂತ್ರವನ್ನು ನೀವು ಹೇಳಬೇಕು ಆಯಿತಾ. ಅದು ಯಾವ ಮಂತ್ರ ಅಂತ ಹೇಳಿದ್ರೆ ವೀಕ್ಷಕರೇ, ಓಂ ಹೀಂ ಕ್ಲೀಂ ಗೀತಾ ಸ್ಪಟ್ ಸ್ವಾಹ. ನಾನು ಎಕ್ಸಾಂಪಲ್ ಆಗಿ ಗೀತಾ ಅನ್ನೋ ಹೆಸರನ್ನು ತೊಗೊಂಡಿರ್ತೀನಿ ವೀಕ್ಷಕರೇ ಆಯಿತಾ. ಓಂ ಹೀಂ ಗೀತಂ ವಶಂ ಪಟ್ ಸ್ವಾಹ, ಓಂ ಹೀಂ ಗೀತಂ ಗೀತಂ ಪಟ್ ಸ್ವಾಹ. ಈ ರೀತಿಯಲ್ಲಿ ನೀವು ಮಂತ್ರನ 11 ಬಾರಿ ಹೇಳಬೇಕು ವೀಕ್ಷಕರೇ ಆಯಿತಾ. 11 ಬಾರಿ ಹೇಳಿಬಿಟ್ಟು ಎಡಗೈನಲ್ಲಿ ಇದು ಹಿಂಗೆ ಇಟ್ಟಿರ್ಬೇಕು ನೀವು ಆಯಿತಾ ವೀಕ್ಷಕರೇ. ಈ ರೀತಿಲಿ ಇಟ್ಟಾದ ನಂತರ ಇದನ್ನು ಮತ್ತೆ ನೀವು ಲಿಂಬೆಹಣ್ಣು ತಗೋಬೇಕಾಗುತ್ತೆ ವೀಕ್ಷಕರೇ ಆಯಿತಾ. ಈ ರೀತಿಲಿ ಮಾಡಿದ ನಂತರ ಲಿಂಬೆಹಣ್ಣು ತಗೊಂಡು ಇದರ ಮೇಲೆ ವೀಕ್ಷಕರೇ ನೋಡಿ, ಇದರ ಮೇಲೆ ನೀವು ಇಷ್ಟಪಟ್ಟಿರುವಂಥ ಸ್ತ್ರೀನ ಹೆಸರು ಬರಿಬೇಕು ಆಯಿತಾ. ನಾನು ಎಕ್ಸಾಂಪಲ್ ಗೀತಾ ತಗೊಂಡಿದ್ದೆ ನೋಡಿ ವೀಕ್ಷಕರೇ, ಈ ರೀತಿಲಿ ಬರೀತಾ ಇದ್ದೀನಿ ಆಯಿತಾ ವೀಕ್ಷಕರೇ. ನೋಡಿ, ನಾನು ಈ ಥರ ಬರೆದೆ ನೋಡಿ ವೀಕ್ಷಕರೇ. ಈ ರೀತಿಲಿ ಬರೆದಾದ ನಂತರ ವೀಕ್ಷಕರೇ, ನೀವು ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ನಾಲ್ಕು ದಿಕ್ಕಿನ ರಸ್ತೆ ಸರ್ಕಲ್ ಆಯಿತಾ ವೀಕ್ಷಕರೇ, ಅಲ್ಲಿ ನೀವು ಹೋಗ್ಬಿಟ್ಟು ಮತ್ತೆ ನೀವು ಇದನ್ನು ನೀವು ಮಾಡುವಂತಹ ಈ ಒಂದು ಕಾರ್ಯನ ಯಾರು ನೋಡಬಾರ್ದು ಆಯಿತಾ. ಎಡಗಾಲ್ನಲ್ಲಿ ತುಳಿಬೇಕು ಇದನ್ನು ಆಯಿತಾ ವೀಕ್ಷಕರೇ. ಈ ಒಂದು ಲಿಂಬೆಹಣ್ಣನ್ನು ಹೋಗ್ಬಿಟ್ಟು ನಾಲ್ಕು ದಾರಿಯ ರಸ್ತೆ ಸರ್ಕಲ್ ಅಂತ ಹೇಳ್ತೀವಿ, ಅದರಲ್ಲಿ ಇಟ್ಬಿಟ್ಟು ಎಡಗಾಲ್ನಲ್ಲಿ ತುಳಿದ್ಬಿಟ್ಟು ಅದನ್ನು ನೋಡ್ದೇನೆ ವಾಪಸ್ಸು ನೀವು ಹೋಗಬೇಕಾಗುತ್ತೆ ವೀಕ್ಷಕರೇ ಆಯಿತಾ. ಈ ರೀತಿಲಿ ನೀವು ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅವರು ನಿಮ್ಮ ಹತ್ರ ಖಂಡಿತವಾಗಿ ಬಂದೇ ಬರ್ತಾರೆ ವೀಕ್ಷಕರೇ. ಇದನ್ನು ಖಂಡಿತವಾಗಿ ನೀವು ಮನೇಲಿ ಕುತ್ಕೊಂಡು ಮಾಡಿ 100% ಅವರು ನಿಮ್ಮ ಹತ್ರ ಬಂದೇ ಬರ್ತಾರೆ ಆಯಿತಾ ವೀಕ್ಷಕರೇ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಒತ್ತಿ ವೀಕ್ಷಕರೇ. ಮತ್ತೆ ನೀವು ಹೆಚ್ಚಿನ ವಿಡಿಯೋಗಾಗಿ ಈ ವಿಡಿಯೋನ ಎಲ್ಲ ಶೇರ್ ಮಾಡಿ. ನಮಸ್ಕಾರ.